ಯಾವ್ದಿದು ಬ್ಲ್ಯಾಕ್ ಬೆಟ್ಟ?
ದೆವ್ವ ಓಡ್ಸೋರು ಬರ್ತಾರೆ ಅಂತ ಹೇಳಿದ್ನಲ್ಲ ಮನೋಜ, ಅವರು ಅವರೇ ಇರ್ಬೇಕು.
ಅಲ್ಲಪ್ಪ, ಈ ದೇವಮಾನವ ಕೇಳಿದ್ದೆ, ಅದೇ ಥರ ಇದು ದೆವ್ವ ಮಾನವ ಅನ್ಸತ್ತೆ.
ಶ್ರುತಿ, ಈ ವೆಜ್ ಫ್ರೈಡ್ ರೈಸ್ಗೆ ಈರುಳ್ಳಿನ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ.
ಈಗ ಈ ಮನೇಲಿರೋ ದೆವ್ವನ ಆ ಟೇಬಲ್ ಮೇಲೆ ಇಟ್ಟಿದಾರಲ್ಲ, ಆ ಜಾಡಿಯಲ್ಲಿ ತುಂಬಿಸ್ಕೊಂಡು ತಗೊಂಡೊಟ್ಟೋಗ್ತಾರ?
ಏ ಶ್ರುತಿ, ಸುಮ್ಮನೆ ಇರು, ನಮ್ಮನ್ನ ಹಿಡ್ಕೊಂಡು ಹೋಗ್ತಿದ್ರೆ ಸಾಕು.
ಅಯ್ಯೋ ಮೈಕು, ಈ ಮನೇಲಿರೋರ್ನ ನೋಡಿ ಆ ದೆವ್ವ ಯಾವಾಗ್ಲೋ ವಯ್ಯ ವಯ್ಯ ತಗೊಂಡು ಓಡಬಿಟ್ಟಿರುತ್ತೆ.
Aase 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 Aase.